ಫೈನಲ್ ಫೈನಲ್ ಆಗಿ ಅವನೇ ಗೆದ್ರೆ ಇನ್ನೂ ಖುಷಿ ಆಗುತ್ತೆ.
ಅಕ್ಕ ಹೇಳಿ. ಹಾ, ಯಾರಕ್ಕ?
hanumanta ತುಂಬಾ ಚೆನ್ನಾಗಿ ಆಡ್ತಿದ್ದಾನೆ ಸರ್.
ಯಾಕೆ ಗೆಲ್ಬೇಕಕ್ಕ? ಹಾ.
ಇವರೆಲ್ಲ ಓದಿರೋದು ವೇಸ್ಟ್ ಬಾಡಿಗಳು.
ಹ್ಮ್ ಹ್ಮ್ ಹ್ಮ್
ಓದಿದ್ದಾರೆ, ಸೀರಿಯಲ್ ಮಾಡಿದ್ದಾರೆ, ಪಿಕ್ಚರ್ ಮಾಡಿದ್ದಾರೆ, ಆದ್ರೆ ಏನು ನಾಲೆಡ್ಜ್ ಇಲ್ಲ.
ಹ್ಮ್ ಹಾ ಹಾ.
ಅಂದ್ರೆ ಅವನ್ಗಿರೋ ನಾಲೆಡ್ಜ್ ಯಾರಿಗೂ ಇಲ್ಲ.
ಅಲ್ಲಿಗೆ ಚೈತ್ರ ಕುಂದಾಪುರ ಅವರೆಲ್ಲ ತುಂಬಾ ಚೆನ್ನಾಗಿ ಆಡ್ತಾರೆ ಅಂತಾರೆ.
ವೇಸ್ಟ್ ಬಾಡಿ ಅವಳು.
ಹಾ
ಸುಮ್ನೆ ಏನಕ್ಕ ಇದ್ದಾಳಲ್ಲ ಇದ್ದಾಳ ಅಷ್ಟೇ.
ಹಾ ಹಾ.
ಅವನು ಅವನ್ ತರ ಇನ್ಯಾರು ಆಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀನ್ ಎಲ್ಲೇ ಹೋಗಿ ಕೇಳಿದ್ರು ಇಡೀ ಬೆಂಗಳೂರಾಗ ಅವನ್ ಸುದ್ದಿನೇ ಹೇಳೋದ್ ಜಾಸ್ತಿ.
ಹ್ಮ್ ಹ್ಮ್.
ಅಷ್ಟೇ ಸರ್, ಇನ್ನೇನಿಲ್ಲ.
ಅಲ್ಲ, ಈಗ ಮೈ ಹನುಮಂತನು ಎಲ್ರು ಹೇಳ್ತಾರೆ ಅವನು ಪೆದ್ದ, ಆ, ಪೆದ್ ಪೆದ್ನಾಗೆ.
ಅವನು ನೋಡಕ್ಕೆ ಪೆದ್ದ ಅಷ್ಟೇ, ಅವನ ತಲೆಗಿರೋ ಬುದ್ಧಿ ಯಾರಿಗೂ ಇಲ್ಲ.
ಹಾ. ಹ್ಮ್
ಅಷ್ಟಿಲ್ದಲೇ ಇಷ್ಟೆಲ್ಲ ಇಡೀ ಕರ್ನಾಟಕ ಸುತ್ತಬತ್ತಾನ ಹೇಳಿ.
ಹ್ಮ್. ಈಗ ಒಳಗಡೆಯವರು ರೇಗಿಸ್ತಾರಲ್ಲ ಅಕ್ಕ, ಅವನು ಸ್ನಾನ ಮಾಡೋದಲ್ಲ, ವಾರಕ್ಕೊಂದ್ಸರಿ ಮಾಡ್ತಾನೆ, ಬಟ್ಟೆಗಳು ಚೇಂಜ್ ಮಾಡಲ್ಲ.
ಇವ್ರು ಮತ್ತ ಅವ್ನ್ ತಲೆಗೆ ಹಾಕೊಳಲ್ವಲ್ಲ ಸರ್, ನೋಡ್ ಕಲ್ತ್ಕೊಳ್ಳಿ ಫಸ್ಟ್.
ಹಾ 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 ಹಾ.
ಅವ್ನ್ ತಲೆಗೆ ಹಾಕೊಳಲ್ಲ, ಯಾರು ಎಷ್ಟಾದ್ರೂ ಬೊಗಳ್ಕೊಳ್ಳಿ ಅಂತ ಸುಮ್ನಾಗಿರ್ತಾನೆ. ಅವ್ನ್ ಅದೇ ಹೇಳ್ತಾನೆ, ನಾ ಆನೆ ಹೋಗುತ್ತೆ ನಾಯಿ ಬೊಗಳುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಂತ.
ಹ್ಮ್ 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 ಹ್ಮ್
ಹಂಗೆ ಅವನ್ ಬಿಟ್ರೆ ಯಾರು ಇಲ್ಲ ಅಲ್ಲಿ ನೆಟ್ಟಗಾಡೋರು.
ಹ್ಮ್ ಹಾ.
ಅವಳು ಚೈತ್ರ ಅಂತಾಳೆ, ನಾನ್ ರಾಜಕೀಯ ನಿಂತ್ಕೋತೀನಿ ಅಲ್ಲಿ ನಿಂತ್ಕೋತೀನಿ. ಅವ್ರು ಕರೆಕ್ಟಾಗಿ ಮಾತಾಡ್ತಾಳಂತ ನಿಮ್ಗೆ ಗೊತ್ತಾಗ್ತಾ ಇದ್ಯಾ?
ಹ್ಮ್ ಹ್ಮ್ ಹ್ಮ್.
ಅದು ನೀವೇ ಹೇಳಿ ಅಷ್ಟೇ ಸರ್. Thank you.
ಎಲ್ಲ ಮಂಜಣ್ಣನ ಬಗ್ಗೆ ಏನ್ ಹೇಳಿರಕ್ಕ?
Manjanna ಸ್ವಲ್ಪ ಪರವಾಗಿಲ್ಲ, ಬರೀ ಕಿತಾಪತಿ ಮಾಡ್ಕೊಂಡು ಓಡಾಡ್ತಾವನು.
ಹಾ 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 ಹಾ.
ಹಂಗೆಲ್ಲ ಮಾಡ್ಬಾರ್ದು. ಎಷ್ಟಾಯ್ತು? ನಲ್ವತ್ತು ಅರವತ್ತಿದೆ.
ಈಗ ನಿನ್ನೆ ಮಂಜಣ್ಣ ಏನೋ ಹೇಳ್ತಾರೆ, ಇವ್ರಿಗೆ ರಜತ್ಗೆ ತಲೆ ಬೋಳ್ಸ್ಕೋಬೇಕು ಅಂದ್ಬಿಟ್ಟು ತಲೆ ಬೋಳ್ಸಾಕ್ತಾರೆ.
ಅದು ಶೇಡಿಂದ ಮಾಡ್ಕೊಳ್ಳೋದು ಅಷ್ಟೇ.
ಹಾ ಹಾ ಹಾ
ಒಟ್ಟು ಇವರಿಂದ ಅವ್ರಿಗೆ, ಅವರಿಂದ ಇವ್ರಿಗೆ ಕಿತಾಪತಿ ಮಾಡ್ಕೊಂಡು ಅಲ್ಲಿ ಬದುಕ್ತಾವ್ರ ಅಷ್ಟೇ ಬಿಟ್ರೆ ಬುದ್ಧಿವಂತಿಕೆಯಿಂದ ಆಡ್ತಾ ಇರೋದಂದ್ರೆ ಮಂಜಣ್ಣ ಒಬ್ನೇ ಅಲ್ಲ, ಇವನು hanumanta hanumanta ನೀನ್
ಹಾ. ಹ್ಮ್ ಹ್ಮ್ ಹಾ ಹಾ ಹಾ. hanumanta. ಹ್ಮ್. ಈ ಸರ್ ಯಾ ಈ ಸತಿ ಯಾರು ಗೆಲ್ಬೇಕು ಅನ್ಸುತ್ತಕ್ಕ?
ಹನುಮಂತನೇ ಗೆಲ್ಬೇಕು ಅನ್ನೋ ಆಸೆ ಇದೆ.
ಹ್ಮ್. ಆ, ಈ ವಾರ ಯಾರು ಹೊರಗಡೆ ಹೋಗ್ಬೋದು ಅಂತ ಅನ್ಸುತ್ತೆ?
ಚೈತ್ರ ಅನ್ಕೊಂಡಿದೀನಿ.
ಹೌದಾ? ಹಾ ಹಾ.